ಹಾಯ್, ಹಲೋ, ನಮಸ್ಕಾರ. EDUCATION MASTER YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ತರಗತಿ ಒಳಗೆ ಏನು ನೋಡೋಣ, ಇವತ್ತಿನ ತರಗತಿ ಒಳಗೆ ಕರ್ನಾಟಕ ಸರ್ಕಾರ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ದ್ವಿತೀಯ PUC ಮಾದರಿ ಪ್ರಶ್ನೆ ಪತ್ರಿಕೆ 1 2025 ಮತ್ತು 26 ಮಾದರಿಯ ಉತ್ತರಗಳನ್ನು ನೋಡೋಣ. ಈ ದ್ವಿತೀಯ PUCಯ ಮಾದರಿ ಪ್ರಶ್ನೆ ಪತ್ರಿಕೆ ಇತಿಹಾಸ ವಿಷಯಕ್ಕೆ ಯಾವ ಸಂಬಂಧಪಟ್ಟೈತ್ರಿ ಅಂದ್ರೆ ಇತಿಹಾಸಕ್ಕೆ ಸಂಬಂಧಪಟ್ಟದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ 1, 2, 3 ನೋಡೋಣ. ಈಗ ಈ ಕ್ಲಾಸಿನಲ್ಲಿ ಫಸ್ಟ್ ಒನ್ ನೋಡೋಣ. ಫಸ್ಟ್ ಒನ್, ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಆಗ ಸಬ್ಸ್ಕ್ರೈಬ್ ಮಾಡಿರಿ, ತದನಂತರ ಹಾಗೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿರಿ, ವಿಡಿಯೋನ ಕೊನೆ ತನಕ ನೋಡಿರಿ. ನಿಮಗೆ ಸರಿಯಾದ ಪ್ರಶ್ನೆ ಮತ್ತು ಉತ್ತರಗಳು ವೆರಿ ವೆರಿ ಇಂಪಾರ್ಟೆಂಟ್ ಗೌರ್ಮೆಂಟ್ ಅದ ಆಗಿರ್ತಾವೆ. ಕರ್ನಾಟಕ ಸರ್ಕಾರ ಶಾಲಾ ಮತ್ತು ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ರೀ, ಅಂದ್ರೆ ಗೌರ್ಮೆಂಟ್ ಇದೆ. ಇಲ್ಲಿ 3 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಟ್ಟಾರ, ಅವುಗಳನ್ನ ಆನ್ಸರ್ ಮತ್ತು ಕ್ವಶನ್ಗಳನ್ನು ನೋಡೋಣ. ಹಾಗ ಇಲ್ಲಿ ರೆಡ್ ಇಂಕ್ಲೆ ಆನ್ಸರ್ಗಳನ್ನು ನಾವು ಮಾರ್ಕ್ ಮಾಡಿದ್ವಿ, ಹೈಲೈಟ್ ಅವನು ಮಾಡಿದ್ವಿ. ಅವು ಆನ್ಸರ್ಗಳ ಇವು ಬ್ಲ್ಯಾಕ್ ಇಂಕ್ಲೆ ಇದ್ದಿದ್ದು ಕ್ವಶನ್ಗಳನ್ನಾಗಿರ್ತಾವ. ನೀವು ಆಗ ನಮ್ಗೆ ಏನ ಈಗ ಕಂಟಿನ್ಯೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಆಗ ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೇಲಿಸ್ಟ್ನಾಗ ಇವು ಮೂರನ್ನು ನಾ ಕೊಡಲು ಪ್ರಯತ್ನ ಮಾಡ್ತೀನಿ ರೀ. ಮೂರು ಕ್ವಶನ್ ಪೇಪರ್ಗಳನ್ನು 1, 2, 3. ತದನಂತರ ಇಲ್ಲಿ ಕೀ ಆನ್ಸರ್ ಪ್ರಿಪ್ರೇಟರಿ 1 ಮತ್ತು ಪ್ರಿಪ್ರೇಟರಿ 2ನ ಕೀ ಆನ್ಸರ್ಗಳನ್ನು ನಾನು ಡಿಸ್ಕಸ್ ಮಾಡೀನಿ ಈಗಾಗಲೇ. ಅವುಗಳನ್ನು ನೋಡ್ಕೊರಿ. ಒಂದರೊಳಗೆ ಹಾಕ್ತೀನಿ ಪ್ರಿಪ್ರೇಟರಿ ಮತ್ತು ಇವು ಮೂರು ಒಂದು ಪ್ಲೇ ಲಿಸ್ಟ್ನಾಗ ಇರ್ತಾವೆ. ಟೋಟಲಾಗಿ ಇವು ಮೂರು ಅವು 2 5 ಕ್ವಶನ್ ಪೇಪರ್ ರೆಫರ್ ಮಾಡಿರಿ. ಆ್ಯನ್ಯುವಲ್ ಕಪ್ ಫಿಕ್ಸ್ ಕ್ವಶನ್ಗಳನ್ನು ಬರ್ತಾವ. ಈಗ ಸ್ಟಾರ್ಟ್ ಮಾಡ್ರಿ ಇತಿಹಾಸ MCQs ಭಾಗ ಎ ಒಳಗ ಕೊಟ್ಟಿರುವ ಆಯ್ಕೆಗಳನ್ನು ಸೂಕ್ತವಾದ ಉತ್ತರಗಳನ್ನು ಆರಿಸಿ ಬರೆಯಿರಿ. ಫಸ್ಟ್ ಒನ್ ರೀ, ಪ್ರತಿಪಾದನೆ ಎ ಮತ್ತು ಕಾರಣ ಆರ್ ಎರಡನ್ನು ಕೊಟ್ಟಿದ್ದಾರೆ. ಎ ಒಳಗೆ ಏನು ನೀಡಿದ್ದಾರೆ ಅಂದ್ರೆ ಸಿಂಧು ನಾಗರಿಕತೆಯ ಪ್ರಪಂಚದ ಪ್ರಾಚೀನ ನಾಗರಿಕತೆಗಳಲ್ಲಿ ಒಂದಾಗಿದೆ. ತದನಂತರ ಕಾರಣ, ಇದು ಈಜಿಪ್ಟ್, ಮೆಸೊಪೊಟೇಮಿಯಾ ಮತ್ತು ಚೀನಾ ನಾಗರಿಕತೆಗಳ ಸಮಕಾಲೀನ ನಾಗರಿಕತೆಯಾಗಿದೆ. ಇಲ್ಲಿ ಸರಿಯಾದ ಉತ್ತರ ಯಾವುದನ್ನು ಎಂಬುದನ್ನು ಕ್ವಿಕ್ ಆಗಿ ನೋಡ್ಕೊ ತಗೊಂಡ್ರಿ. ಸರಿಯಾದ ಉತ್ತರ ಎ ಮತ್ತು ಆರ್ ಎರಡೂ ಸರಿಯಾಗಿವೆ, ಹಾಗೂ ಆರ್ ಮತ್ತು ಎನ ಸರಿಯಾದ ವಿವರಣೆ ಅಂದ್ರೆ ಇದು ಎರಡು ಸರಿಯಾಗಿತ್ತ, ಆದ್ರ ಏನ ಸರಿಯಾದ ವಿವರಣೆ ಆಗಿಲ್ಲ, ಇದು ಸರಿಯಾದ ವಿವರಣೆ ಆಗಿಲ್ಲ ಎಂಬುದನ್ನು ಇಲ್ಲಿ ತಿಳಿಸ್ತಾರೆ. ತದನಂತರ ಎರಡನೆಯ ಪ್ರಶ್ನೆ ನೋಡ್ರಿ, ಶಾತವಾಹನರ ರಾಜಧಾನಿ ಪ್ರತಿಷ್ಠಾನ ಪ್ರಸ್ತುತ ಕಂಡುಬರುವ ರಾಜ್ಯ ಯಾವುದು ಅಂತ ಕೇಳ್ಯಾನ. ಇದರೊಳಗೆ ಸರಿಯಾದ ಉತ್ತರ ಮಹಾರಾಷ್ಟ್ರ ಆಗಿರ್ತದೆ ಸ್ನೇಹಿತರೆ, ಮಹಾರಾಷ್ಟ್ರ. ಥರ್ಡ್ ಒನ್, ಎರಡನೆಯ ತೈರನ್ ಯುದ್ಧದ ಇವರುಗಳ ನಡುವಿನ ನಡೆಯಿತು. ಯಾರ್ಯಾರು ನಡೀತತ್ತಿ ಕೇಳ್ಯಾರ. ಮೊಹಮ್ಮದ್ ಗೋರಿ ಮತ್ತು ಪೃಥ್ವಿರಾಜ್ ಚೌಹಾಣ್ ನಡುವೆ ಇಲ್ಲಿ ಎರಡನೆಯ ತೈರನ ಯುದ್ಧ ನಡೀತದ್ರಿ. ತದನಂತರ ಫೋರ್ತ್, ವಿಶಿಷ್ಟಾದ್ವೈತ ಸಿದ್ಧಾಂತ ಪ್ರತಿಪಾದಕರು ಯಾರಾಗಿದ್ದಾರ? ಯಾರ್ರೀ? ಕಾಗ ಕಮೆಂಟ್ ಮಾಡ್ರಿ ಯಾರನ್ನೋದು. ಸರಿಯಾದ ಉತ್ತರ ಡಿ ರಾಮಾನುಚಾರ್ಯರಾಗಿರ್ತಾರ. 5, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮೊದಲ ಅಧಿವೇಶನ ನಡೆದ ವರ್ಷ ಯಾವುದು? 1885ರಲ್ಲಿ ಆಗ್ತದ್ರ. ತದನಂತರ ಕೊಟ್ಟಿರುವ ಬಿಟ್ಟ ಸ್ಥಳವನ್ನ, ಕೊಟ್ಟಿರುವ ಉತ್ತರಗಳನ್ನ ಸರಿಯಾದದನ್ನು ಆರಿಸಿ ಬರೆಯಿರಿ. ಅಂದ್ರೆ ಬಿಟ್ಟ ಸ್ಥಳ ಆರಿಸಿ ಬರೆಯಿರಿ. ಇಲ್ಲಿ 5 ಅಂಕ. ಇಲ್ಲಿ ಆನ್ಸರ್ಗಳನ್ನು ನೀಡಿರ್ತಾರ, ಅವ ಹಿಂದೆ ಮುಂದೆ ಇರ್ತಾವ, ನಿಮಗೆ ಸೂಕ್ತವಾದ ಆನ್ಸರ್ಗಳನ್ನ ಬರೀಬೇಕು. ಅಶ್ವಘೋಷ ರಚಿಸಿದ ಕೃತಿ ಯಾರದ್ರಿ? ರಚಿಸಿದವ್ರು ಯಾರು? ಬುದ್ಧ ಚರಿತ್ರೆ. ತದನಂತರ ಎಲಿಫೆಂಟ್ ಪುರಾತನ ಹೆಸರೇನ್ರಿ? ಗೌರವ್ ಫೋರ್. ತದನಂತರ ಡ್ಯಾಶ್ ನನ್ನ ಭಾರತ ಗಿನಿ ಅಂತ ಕರೀತಾರೆ. ಅಮೀರ್ ಖುಸ್ರೋ ಅವರನ್ನ ಭಾರತ ಗಿನಿ ಅಂತ ಕರೀತಾರೆ. 9, ಡ್ಯಾಶ್ ರವರ ಮೈಸೂರು ರಾಜ್ಯದ ಪ್ರಥಮ ಮುಖ್ಯಮಂತ್ರಿಯಾಗಿದ್ದರು. ಯಾರ್ರೀ? ಕೆ.ಸಿ. ರೆಡ್ಡಿ ಅವರಾಗಿದ್ದರು. ತದನಂತರ 10, ರಕ್ಷಿಸು ರಕ್ಷಿಸು ಕರ್ನಾಟಕ ದೇವಿ ಗೀತೆಯನ್ನು ರಚಿಸಿದವರು ಯಾರು? ಶಾಂತ ಕವಿ ಇವರು ರಚಿಸ್ತಾರ್ರಿ. ಹೊಂದಿಸಿ ಬರೆಯಿರಿ ನೋಡ್ರಿ, ಹೊಂದಿಸಿ ಬರೆಯಿರಿ, ಹೊಂದಿಸಿ ಬರೀರಿ. ಇಲ್ಲಿ ಪ್ರತಿಯೊಂದನ್ನು ಮಾರ್ಕ್ ಮಾಡಿದ್ದೇನೆ ರೀ, ಅವನ್ನ ಸರಿಯಾಗಿ ನೋಡ್ಕೋರಿ. ಇಲ್ಲಿ ನೋಡ್ರಲ್ಲ, ವೇಮ ಕ್ಯಾಪ್ ಪೈಸಸ್ ಯಾರ್ದಾಕತ್ರಿ? ಕುಶಾನರ ಅರಸ ಆಗಿರ್ತಾರ್ರಿ ಇವ್ರ. ರಾಜ ತೋದರಮಲ್ಲ, ರಾಜ ತೋದರಮಲ್ಲ ಕಂದಾಯ ಮಂತ್ರಿ ಆಗಿರ್ತಾನ್ರಿ. ತದನಂತರ ಎರಡನೇ ಇಬ್ರಾಹಿಂ ಆದಿಲ್ ಶಾ ಇವ್ರೇನ ಜಗದ್ದೂರ್ ಬಾದ್ಶಾ ಆಗಿರ್ತಾರ. ತದನಂತರ ಗುರು ನಾನಕರು ಸಿಖ್ ಧರ್ಮದ ಸ್ಥಾಪನೆ ಮಾಡ್ತಾರ. ಅಲೂರು ವೆಂಕಟಯ್ಯದ ಕರ್ನಾಟಕದ ಗತ ವೈಭವ. ಇವು ಆನ್ಸರ್ ನಿಮ್ಗೆ ಗೊತ್ತಿದ್ದುದಾವ, ಕನ್ಫ್ಯೂಸ್ ಮಾಡ್ಕೋಕ್ ಹೋಗ್ಬೇಡ್ರಿ ಎಕ್ಸಾಮ್ ಒಳಗ, ಇಲ್ಲೇ ಸರಿಯಾಗಿ ನೋಡ್ರಿ. ತದನಂತರ 4, ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರ್ತೀರ. ಇಲ್ಲಿ 5 ಅಂಕ ಅಂದ್ರೆ 1 ಅಂಕದ ಪ್ರಶ್ನೆಗಳದಾವ. ಇಲ್ಲಿ ಸಿಂಧೂ ನಾಗರಿಕ 12, ಸಿಂಧೂ ನಾಗರಿಕತೆಯಲ್ಲಿ ಹಡಗುಕಟ್ಟೆಯಲ್ಲಿ ಪತ್ತೆಯಾಗಿದೆ. ಗುಜರಾತಿನ ಲೋಥಾಲ್ನಲ್ಲಿ ಪತ್ತೆಯಾಗಿರ್ತದ. ತದನಂತರ 13, ಅರ್ಥಶಾಸ್ತ್ರ ಬರೆದವರು ಯಾರು? ಕೌಟಿಲ್ಯ. ತದನಂತರ 14, ಕಬೀರರು ರಚಿಸಿದ ಭಕ್ತಿ ಗೀತೆಗಳು ಯಾವ ಯಾವ ಪ್ರಕಾರದಲ್ಲಿವೆ? ದೋಹೆಯ ಪ್ರಕಾರದಲ್ಲಿ ಕಬೀರದ. 15, ಡಚ್ ಈಸ್ಟ್ ಇಂಡಿಯಾ ಕಂಪನಿ ಯಾವ ವರ್ಷದಲ್ಲಿ ಸ್ಥಾಪನೆ ಆಯಿತು? 1602ರಾಗ ಇರ್ತದೆ ನೋಡ್ರಿ. 16, ಸೋರಿಕೆ ಸಿದ್ಧಾಂತ ಪದ್ಧತಿ ಪ್ರತಿಪಾದಿಸೋರು ಯಾರು? ದಾದಾಬಾಯಿ ನವರೋಜಿ ಅವ್ರು ಮಾಡ್ತಾರ್ರಿ. ತದನಂತರ ಭಾಗ ಬಿ ಒಳಗ್ರಿ ಇಲ್ಲಿ 2 ಮಾರ್ಕ್ಸಿನ ಕ್ವಶನ್ 8 ಬರೀಬೇಕು. ಇಲ್ಲಿ ಕೊಟ್ಟಾರ ನೋಡ್ರಿ, 8 ಪ್ರಶ್ನೆಗಳ ಪ್ರತಿಯೊಂದು 2 ಪದ ಅಥವಾ 2 ವಾಕ್ಯಗಳನ್ನ ಉತ್ತರಿಸಿ.
ಎರಡು ಮಾರ್ಷನ್ ರೀ. 8 ಎರಡ್ಲೆ ಎಷ್ಟು? 16 ಆಗ್ತಾವ. 16 ಅಂದ್ರೆ ನಿಮ್ದು ಇಲ್ಲಿ ಪ್ರತಿಯೊಂದು ನೋಡ್ಬೇಕ್ರಿ. ನೀವು ಸರಿಯಾಗಿ ಬರೆದ್ರೆ 80ಕ್ಕೆ 80 ತಗೋ ಚಾನ್ಸಸ್ ಇರ್ತತ. ಈ ಎಕ್ಸಾಮ್ 80ಕ್ಕೆ 80 ತಗೋದು ಚಾನ್ಸಸ್ ಇರ್ತತ ನಿಮ್ಗೆ. 17 ಕ್ವಶನ್ ನೋಡ್ರಿ. 17 ಕ್ವಶನ್ ಒಳಗ ಭಾರತದ ಎರಡು ಇತರೆ ಹೆಸರುಗಳನ್ನ ತಿಳಿಸಿರಿ. ಭಾರತ ಖಂಡ, ಭರತ ವರ್ಷ, ಜಂಬೂದ್ವೀಪ, ಇಂಡಿಯಾ. ಇಲ್ಲಿದಾವ ನೋಡ್ರಿ ಸರ್, ಕರೆಕ್ಟಾದ ಆನ್ಸರ್ ಅದಾವ. ನೀವು ಕರೆಕ್ಟಾಗಿ ನೋಡ್ಬೇಕ್ರಿ, ಕರೆಕ್ಟಾಗಿ ಓದ್ಬೇಕ. ಭಾರತ 18, ಭಾರತದಲ್ಲಿ ಉದಯಿಸುತ್ತಿರುವ ಯಾವುದಾದ್ರೂ ಎರಡು ಪ್ರಮುಖ ಧರ್ಮಗಳನ್ನ ಬರೆಯಿರಿ. ಹಿಂದೂ, ಜೈನ, ಬೌದ್ಧ, ಸಿಖ ಎಲ್ಲವನ್ನು ಕಾಣಬಹುದ್ರಿ ಇಲ್ಲಿ. ತದನಂತರ ಪ್ಯಾಲಿಯೋಲಿಥಿಕ್ ಪದದ ಅರ್ಥವೇನು? ಪ್ಯಾಲಿಯೋಲಿಥಿಕ್ ಎಂದರೆ ಹಳೆಯ ಶಿಲಾಯುಗ. ಹಳೆಯ ಪದದಿಂದ ಹಳೆ ಎಂದರೆ ಲಿಥಿಕ್ ಎಂದರೆ ಶಿಲೆ, ಹಳೆ ಶಿಲಾಯುಗ. ಪ್ಯಾಲಿಯೋ ಎಂದರೆ ಹಳೆ, ಲಿಥಿಕ್ ಎಂದರೆ ಶಿಲೆ, ಹಳೆ ಶಿಲಾಯುಗ ಅಂತ ಅರ್ಥ ಆಗಿರ್ತದ. 20, ಸಿಂಧು ನಾಗರಿಕತೆಯ ಶವ ಸಂಸ್ಕಾರ ಪದ್ಧತಿಯನ್ನು ತಿಳಿಸಿರಿ. ಎತ್ಕೆರ ತಿಳಿಸಿರಿ. ಹೊಳೆಯುವುದು ಮತ್ತು ದಹನ ಮಾಡುವುದು, ಹೂಳುವುದು ಮತ್ತು ದಹನ ಮಾಡುವುದು, ಸಾರಿ. 21ನೇ ಪ್ರಶ್ನೆ, ಗೊಮ್ಮಟೇಶ್ವರರ ವಿಗ್ರಹವನ್ನು ಪ್ರತಿಪಾದಿಸಿದವರು ಯಾರು ಮತ್ತು ಎಲ್ಲಿ? ಚಾಮುಂಡರಾಯ ಮತ್ತು ಶ್ರವಣಬೆಳಗೊಳದಲ್ಲಿ ಇದನ್ನ ಪ್ರತಿಪಾದನೆ ಮಾಡ್ತಾರ. ಹಾಗ 22ನೇ ಪ್ರಶ್ನೆ, ವಿಷ್ಣುವರ್ಧನ ಯಾವ್ದಾದ್ರು ಎರಡು ಬಿರುದುಗಳನ್ನು ಯಾವ್ಯಾವ್ರಿ? ತಲಕಾಡಗೊಂಡ, ಕಂಚಿಗೊಂಡ ಮತ್ತು ಮಹಾಮಂಡಲೇಶ್ವರ್. ತದನಂತರ ಯಾವ್ದ್ರಿ? 23, ಇಂಡೋ ಮತ್ತು ಇಸ್ಲಾಮಿಕ್ ಶೈಲಿಯ ಯಾವ್ದಾದ್ರು ಎರಡು ಲಕ್ಷಣಗಳನ್ನು ತಿಳಿಸ್ರಿ. ಮಿನಾರುಗಳು ನೋಡುವುದು, ಕಮಾನುಗಳನ್ನು ನೋಡ್ಬೋದು, ಗುಮ್ಮಟಗಳನ್ನು ನೋಡ್ಬೋದು, ಹಜಾರ್ಗಳು ಮತ್ತು ಬೃಹತ್ ಹೆಬ್ಬಾಗಿಲುಗಳನ್ನ ಇಲ್ಲಿ ನಾವು ಕಾಣಬಹುದು. ಇದು ಅಲ್ಲಿ ಇಲ್ಲಿ ಆನ್ಸರ್ ಆಗಿರ್ತದ. ಅಲ್ಲಿ ಹಿಡ್ಸಿಲ್ರಿ, ಅದಕ್ಕೆ ತಿಳ್ಕೊಟ್ಟೇನ್ರಿ. ತದನಂತರ ತಾಜ್ ಮಹಲ್ ಕಟ್ಟಿಸಿದವರು ಯಾರು ಮತ್ತು ಅದು ಎಲ್ಲಿ ಕಟ್ಟಿಸಿದರು? ತಾಜ್ ಮಹಲ್ ಎಲ್ಲಿ ಕಟ್ಟಿಸ್ಯಾರ್ರಿ? ಶಹಜಹಾನ್ ಕಟ್ಟಿಸ್ಯಾನ್ರಿ. ಎಲ್ಲಿ ಅಂದ್ರ ಆಗ್ರಾದಲ್ಲಿ ಕಟ್ಟಿಸಿದ್ದಾರೆ. 25, ಶಂಕರಾಚಾರ್ಯರ ಷಣ್ಮತ್ ಸ್ಥಾಪನೆ, ಷಣ್ಮತ್ ಸ್ಥಾಪನಾಚಾರ್ಯ ಎಂದು ಏಕೆ ಕರೀತಾರ? ಕಾರಣ, ಶಂಕರಾಚಾರ್ಯರು ಶಿವ, ವಿಷ್ಣು, ಸೂರ್ಯ, ಗಣೇಶ, ಕುಮಾರ ಮತ್ತು ಶಕ್ತಿಯ ದೇವರುಗಳನ್ನ ಪೂಜೆ ಪ್ರಾಮುಖ್ಯತೆಗಳನ್ನ ನೀಡಿದ್ದರು ಮತ್ತು ವಿವಿಧ ಪಂಥಗಳನ್ನ ಒಳಗೊಂಡಿದ್ದರು. ಅವರನ್ನ ಪ್ರಯತ್ನಿಸುತ್ತಿದ್ದರು. ಆದ್ದರಿಂದ ಷಣ್ಮತ್ತ ಸ್ಥಾಪನಾಚಾರ್ಯ ಎಂದು ಕರೀತಾರ್ರಿ. ತದನಂತರ 26ನೇ ಪ್ರಶ್ನೆ ರೀ, ಅನುಭವ ಮಂಟಪವನ್ನು ಸ್ಥಾಪಿಸಿದವರು ಯಾರು ಮತ್ತು ಎಲ್ಲಿ? ಬಸವೇಶ್ವರ ಅನುಭವ ಮಂಟಪ ಸ್ಥಾಪನೆ ಮಾಡ್ತಾರೆ, ಎಲ್ಲಿ ಅಂದ್ರೆ ಕಲ್ಯಾಣದಲ್ಲಿ ಆಗಿರ್ತಾರೆ. 27, ಕಪ್ಪು ಕೋಣೆಯ ದುರಂತ. ಸಿರಾಜ್ ಉದ್ದೌಲ್ ಮತ್ತು ಕಲ್ಕತ್ತಾ ಆಕ್ರಮಣದ ವೇಳೆ 146 ಇಂಗ್ಲಿಷರ ಬಂದಿ 15 ಇಂಟು 15 ಅಡಿಯಲ್ಲಿ ಕೋಣೆಯಲ್ಲಿ ಏನ್ ಮಾಡ್ತಾರೆ, ಇವ್ರನ್ನ ಕೊಠಡಿಯಲ್ಲಿ ಇರಿಸ್ತಾರ. ಆ ಕೊಠಡಿಯಲ್ಲಿ ಅದರಲ್ಲಿ 123 ಜನ ಉಸಿರುಗಟ್ಟಿ ಮರಣ ಹೊಂದಿರ್ತಾರ. ಅದೇ ಕೋಣೆಯಲ್ಲಿ ಅದನ್ನ ಏನಂತಾರ, ಕಪ್ಪು ಕೋಣೆಯ ದುರಂತ ಅಂತ ಕರೀತಾರೆ. 28ನೇ ಪ್ರಶ್ನೆ ರೀ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಮರದ ವಿಫಲತೆಗಳ ಯಾವ್ದಾದ್ರು ಎರಡು ಕಾರಣಗಳನ್ನ ಬರೆಯಿರಿ ಅಂತ. ಫಸ್ಟ್ ಒನ್, ಇದು ರಾಷ್ಟ್ರೀಯ ಲಕ್ಷಣಗಳನ್ನ ಹೊಂದಿರಲಿಲ್ಲ, ರಾಷ್ಟ್ರದ ಲಕ್ಷಣಗಳನ್ನ ಹೊಂದಿರಲಿಲ್ಲ ಅದಕ್ಕೆ. ತದನಂತರ ದಂಗೆಕೋರರಲ್ಲಿ ಸಮಾನ ಉದ್ದೇಶ ಬರಲಿಲ್ಲ. ದಂಗೆಕೋರರಲ್ಲಿ ಅವರು ಯಾವ ಕಾರಣಕ್ಕಾಗಿ ದಂಗೆ ಮಾಡ್ತಾರೆ ಎಂಬುದನ್ನು ಅವರ ಕ್ಲಾರಿಟಿ ಇದ್ರಿಕಲ್ರಿ. ತದನಂತರ 3, ಸರಿಯಾದ ನಾಯಕತ್ವ ಶಸ್ತ್ರಾಸ್ತ್ರಗಳಿಲ್ಲ. ಅವರಿಗೆ ಯುದ್ಧ ಮಾಡಕ ಸರಿಯಾದ ನಾಯಕನ ಸಲಹೆ ಸೂಚನೆ ಕೊಡಕ ನಾಯಕ ಇರಲಿಲ್ಲ ಮತ್ತು ಯುದ್ಧ ಮಾಡಕ ಶಸ್ತ್ರಾಸ್ತ್ರಗಳಿರಲಿಲ್ಲ. ತದನಂತರ 4, ಸುಶಿಕ್ಷಿತ ಭಾರತೀಯರ ದಂಗೆಯನ್ನ ಬೆಂಬಲಿಸಲಿಲ್ಲ. ಭಾರತೀಯರನ್ನ ಯಾರು ಬೆಂಬಲಿಸಲಿಲ್ಲ, ಅವರ ಪಾಡಿಗೆ ಅವ್ರು ಬಿಟ್ರು. ಆದ್ದರಿಂದ ಇಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಏನಾಗಿರ್ತದ, ವಿಫಲ ಆಗಿರ್ತದ. 4 ಕೊಟ್ಟನೆ ಅವರು 2 ಕಾರಣಗಳನ್ನು ಬರೆಯಾರ, 4 ಬರ್ ನಿಮ್ಗೆ ಯಾವ ಅನುಕೂಲಕ್ಕೆ ಅವ್ನು ಬರೀರಿ. 29, ರೈತವಾರಿ ಪದ್ಧತಿಯನ್ನು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯನ್ನ ನಿಗದಿಪಡಿಸಿದರೆ ಶೇಕಡ 50ರಷ್ಟು ಕಂದಾಯ ನಿಯಮಿತವಾಗಿ ಕೊಂಡು ಷರತ್ತುಗಳ ಮೇಲೆ ರೈತರೊಂದಿಗೆ ನೇರ ಒಪ್ಪಂದವನ್ನು ಮಾಡಿಕೊಂಡು ಭೂ ಮಾಲೀಕತ್ವವನ್ನು ರೈತರ ನೀಡುವ ಪದ್ಧತಿಯನ್ನು ರೈತವಾರಿ ಪದ್ಧತಿಯನ್ನು ಮಾಡಿದಾರ. ತದನಂತರ ಭಾಗ ಸಿ ನೋಡೋಣ ಸ್ನೇಹಿತರೆ. ಭಾಗ ಸಿ ಬಳಗ 15ರಿಂದ 2 ಪ್ರಶ್ನೆಗಳನ್ನ ಬರೀಬೇಕು. 5 ಮಾರ್ಕ್ಸಿಗೆ ಇರ್ತವ. ಇದು 5 ಮಾರ್ಕ್ಸದ ಪ್ರಶ್ನೆ ಇರ್ತದ, 5 ಅಂಕದ ಪ್ರಶ್ನೆ. ಇಲ್ಲಿ ಎಷ್ಟು ಬರೀಬೇಕಂದ್ರೆ 2 ಪ್ರಶ್ನೆಗಳೇ 15ರಿಂದ 20 ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಕೇಳಿದಾರೆ. 30, ಚೋಳರ ಗ್ರಾಮಾಡಳಿತ ವಿವರಿಸಿರಿ. ಚೋಳರ ಗ್ರಾಮಾಡಳಿತವನ್ನು ವಿವರಿಸಿ. ಆಧಾರ ಒಂದನೆಯ ಪರಾಂತಕನ ಉತ್ತರ ಮೇರು ಶಾಸನ ಶಾಸ 919 921ರಲ್ಲಿ. ಆಯ್ಕೆಯ ವಿಧಾನ ಯಾವ ಗ್ರಾಮವನ್ನು 30 ವಿಭಾಗಗಳಷ್ಟ ವಿಂಗಡಣೆ ಮಾಡಬೇಕು. ಪ್ರತಿ ವಿಭಾಗಕ್ಕೆ ಒಬ್ಬ ಪ್ರತಿನಿಧಿ, ಒಂದು ವರ್ಷಕ್ಕೆ ಅವಧಿಯ ಅದೃಷ್ಟ ಪದ್ಧತಿಯನ್ನು ಕುಡವಲೈ ಮೂಲಕ ಆಯ್ಕೆ ಮಾಡುತ್ತಿರುವ ಸಮಿತಿಯ ವರಿಯಂ ಎನ್ನುತ್ತಿದ್ದಾರೆ. ವಾರ್ಷಿಕ ಸಮಿತಿ, ಉದ್ಯಾನ ಸಮಿತಿ ಮತ್ತು ಕೆರೆ ಕಟ್ಟೆಗಳ ಸಮಿತಿ. ವರಿಯಂ ಸದಸ್ಯರನ್ನು ಪೆರಿಯಂ ಪೆರುಮಕ್ಕಳ್ ಎಂದು ಕರೆಯುತ್ತಿದ್ದಾರೆ. ಕಾರ್ಯ ಗ್ರಾಮಾಡಳಿತ ಕಂದಾಯ ವಸೂಲಿ ಯಾವ ರೀತಿ ಇತ್ತು, ಅರ್ಹತೆಗಳು ಏನಿದ್ದು? ಕನಿಷ್ಠ ಅರ್ಧ ಎಕರೆ ತೆರಿಗೆ ಕೊಡುವ ಭೂಮಿ, ಒಂದು ಅರ್ಧ ಎಕರೆಗೆ ಕನಿಷ್ಠ ಅರ್ಧ ಎಕರೆ ತೆರಿಗೆ ಕೊಡುವ ಭೂಮಿಯಾಗಿರ್ತದ. ಸ್ವಂತ ಮನೆ ಇರಬೇಕು, 30ಕ್ಕಿಂತ ಹೆಚ್ಚು 70ಕ್ಕಿಂತ ಕಡಿಮೆ ವಯಸ್ಸಿನಾಗಿರಬಾರದು ಅಲ್ಲಿ. ಮತ್ತು ವೇದ ಬ್ರಾಹ್ಮಣಕಗಳ ಮತ್ತು ವ್ಯವಹಾರಗಳ ಜ್ಞಾನವಿರಬೇಕು, ಉತ್ತಮ ಚಾರಿತ್ರ್ಯ ಇರಬೇಕೆಂಬುದನ್ನು ಅರ್ಹತೆಗಳು ನೋಡ್ಬೋದು. ಇಲ್ಲಿ ಅರ್ಹತೆ ಇದಾವ ನೋಡ್ರಿ.
ತದನಂತರ ಶಿವಾಜಿಯ ದಿಗ್ವಿಜಯಗಳನ್ನು ಕಾಣಬಹುದು. ಶಿವಾಜಿ ಯಾವ್ಯಾವ ದಿಗ್ವಿಜಯಗಳನ್ನು ಮಾಡಿದ್ದಾರೆ ಎಂಬುದನ್ನು ಇಲ್ಲಿ ಸರಿಯಾದ ಉತ್ತರಗಳಲ್ಲಿ ಐತಿ, ನೀವು ನೋಡ್ಕೋರಿ. ತದನಂತರ ಸ್ವಾಮಿ ವಿವೇಕಾನಂದರ ವ್ಯಕ್ತಿತ್ವ ಯಾವ ರೀತಿ ಇತ್ತು? ಭಾರತದ ರಾಷ್ಟ್ರ ಪ್ರೇಮಿ ಸಂತ ಎಂಬುದನ್ನ ಇಲ್ಲಿ ವೇದಾಂತ ಕೇಸರಿ ಎಂಬುದನ್ನ. ಅವರ ಜನನ ಯಾವಾಗತ್ರಿ? 1863ರಲ್ಲಿ ಜನವರಿ 12ರಂದ ಕಲ್ಕತ್ತಾ. ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ. ಮೂಲ ಇವರ ಹೆಸರೇನಾಗಿತ್ತಂದ್ರೆ ರೀ ನರೇಂದ್ರ ದತ್ತ ಗುರು. ರಾಮಕೃಷ್ಣ ಪರಮಹಂಸರ ಇವರ ಮಗನಾಗಿದ್ದರು ಸ್ವಾಮಿ ವಿವೇಕಾನಂದರು. ಇವರು ಪ್ರಥಮ ಬಾರಿಗೆ ಚಿಕಾಗೋ ವಿಶ್ವ ಧರ್ಮ ಸಮ್ಮೇಳನದಲ್ಲಿ 1893ರಲ್ಲಿ ಅಮೆರಿಕದ ಚಿಕಾಗೋದಲ್ಲಿ ಮೇ 31 1893ರಲ್ಲಿ ಜರುಗಿದ ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಹಿಂದೂ ಧರ್ಮದ ಪ್ರತಿನಿಧಿಯಾಗಿ ಪಾಲ್ಗೊಂಡಿದ್ದರು. ಅಮೆರಿಕದ ಸಹೋದರ ಮತ್ತು ಅಮೆರಿಕದಲ್ಲಿ ಭಾಷಣದಲ್ಲಿ ಹೇಳಿದರು, ಅಮೆರಿಕದ ಸಹೋದರ ಮತ್ತು ಸಹೋದರಿಯರೇ ಎಂದು ಆರಂಭಿಸಿದ ಅವರ ಭಾಷಣದಲ್ಲಿ ಮತ್ತು ವಿಚಾರಗಳನ್ನು ಇಡೀ ಅಮೆರಿಕನರ ಮೇಲೆ ಪ್ರಭಾವ ಬೀರಿತ್ತು. ತದನಂತರ ಇವರು ನ್ಯೂಯಾರ್ಕ್ನಲ್ಲಿ ವೇದಾಂತ ಸಮಾಜವನ್ನು 1896ರಲ್ಲಿ ಸ್ಥಾಪಿಸ್ತಾರ. ಅಮೆರಿಕದ ಯುರೋಪಿನಲ್ಲಿ ಹಿಂದೂ ಧರ್ಮಗಳ ಸಂದೇಶವನ್ನ ಪ್ರಚಾರ ಮಾಡ್ತಾರ. ತದನಂತರ ಇವರು ರಾಮಕೃಷ್ಣ ಮಿಷನ್ 1897ರಾಗ ಸ್ವಾಮಿ ವಿವೇಕಾನಂದರ ಸ್ಥಾಪನೆ ಮಾಡ್ತಾರ. ತದನಂತರ ರಾಮಕೃಷ್ಣ ಪರಮಹಂಸರ ಸಂದೇಶ ಸಾರಲು 1897ರಲ್ಲಿ ಬಂಗಾಳದಲ್ಲಿ ಕೋಲ್ಕತ್ತಾ ಬಳಿ ಬೇಲೂರು ಮಠ ಎಂಬಲ್ಲಿ ಸ್ಥಾಪನೆ ಮಾಡ್ತಾರ. ಶೈಕ್ಷಣಿಕ ಸಂಸ್ಥೆಗಳು ಹಾಗೂ ಆಸ್ಪತ್ರೆಗಳು, ಗ್ರಂಥಾಲಯಗಳನ್ನ ಇವರು ವೃದ್ಧಾಶ್ರಮಗಳನ್ನು ಸ್ಥಾಪನೆ ಮಾಡ್ತಾರ. ಹಾಗೂ ನೈಸರ್ಗಿಕ ವಿಕೋಪಗಳಲ್ಲಿ ಕಾಲದಲ್ಲಿ ಭಾರತ ಮತ್ತು ವಿದೇಶಗಳಲ್ಲಿ ಸೇವೆ ಸಲ್ಲಿಸಿದೆ. ಧಾರ್ಮಿಕ ಸಹಿಷ್ಣುತೆವಾಗಿರುವ ಎಲ್ಲ ಧರ್ಮಗಳ ಏಕತೆಯ ನಂಬಿಕೆ ಇಟ್ಟು ಎಲ್ಲ ಧರ್ಮಗಳನ್ನ ಸಹಿಷ್ಣುತೆ ಹಾಗೂ ಸಹಕಾರ ಸಮಾನತೆಯನ್ನು ಬೋಧಿಸುತ್ತಿದ್ದರು. 4, ರಾಷ್ಟ್ರೀಯತೆಯ ಮೇಲೆ ಪ್ರಭಾವ ಬಹಳ ಬೀರಿತ್ತು. ಯುವಕರಿಗೆ ಸಂದೇಶ ಹೇಳಿದರು. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬುದನ್ನ ಯುವಕರಿಗೆ ಇವರು ಸಂದೇಶವನ್ನು ಹೇಳ್ತಾರ. ಆದರೆ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ಅಥವಾ ಗುರಿ ತಲುಪುವವರೆಗೆ ನಿಲ್ಲದಿರಿ ಎಂಬುದನ್ನು ಸಂದೇಶ ಹೇಳ್ತಾರ. ಆಂಗ್ಲ ಭಾಷೆಯ ಪ್ರಬುದ್ಧ ಭಾರತ ಮತ್ತು ಉದ್ಯೋಗದನ ಬಂಗಾಳಿಯ ಪತ್ರಿಕೆಯಲ್ಲಿ ಬರವಣಿಗೆಯ ಮೂಲಕ ರಾಷ್ಟ್ರೀಯ ಚಳವಳಿಯ ಪ್ರೇರಣೆಯನ್ನು ಸ್ವಾಮಿ ವಿವೇಕಾನಂದರ್ ನೀಡ್ತಾರ. ತದನಂತರ 33ನೇ ಪ್ರಶ್ನೆ ನೋಡ್ರಿ, ಅದರ ಆನ್ಸರ್ಗಳನ್ನು ಇಲ್ಲಿ ಈ ಕೆಳಗಿನ ನಾನು ವಿವರಣೆ ಮಾಡಲಾಗಿದೆ, ಅವನ್ನ ಸರಿಯಾಗಿ ನೋಡ್ಕೊರಿ. ಆಗ ಭಾಗ ಡಿ ನೋಡೋಣ ಸ್ನೇಹಿತರೆ. ಭಾಗ ಡಿ ಒಳಗ ಇಲ್ಲಿ ಎರಡನ್ನ ಬರಿಬೇಕ್ರಿ, 10 ಅಂಕದ ಪ್ರಶ್ನೆಗಳನ್ನ. ಇಲ್ಲಿ ಬುದ್ಧ ಮತ್ತು ಜೀವನ ಬೋಧನೆಗಳು, ಇದು ಬೀಳು ಚಾನ್ಸಸ್ ಭಾಳ ಅದ. ಮೂರ್ ವರ್ಷ ಕ್ವಶನ್ ಪೇಪರ್ ರೆಫರ್ ಮಾಡ್ರ 3 ವರ್ಷ ಇದಾಯ್ತ್ರಿ. ಇಲ್ಲಿ ಗುಪ್ತರ ತದನಂತರ 35ನೇ ರೀ, ಗುಪ್ತರ ಕಾಲದ ಭಾರತದ ಇತಿಹಾಸ ಸುವರ್ಣಯುಗ ಎಂದು ಕರೀತಾರ್ರಿ. ಆ ನಿಯಮಗಳ ಹಂತ ಹಂತವಾಗಿ ಇಲ್ಲಿ ಕೊಡಲಾಗಿದೆ, ಅವುಗಳನ್ನು ನೋಡ್ರಿ. ಆಗ 36ನೇದ್ರೆ ವಿಜಯನಗರ ಕಾಲದ ಧರ್ಮದ ಸಾಹಿತ್ಯ ಹಾಗೂ ಕಲೆಯ ವಾಸ್ತುಶಿಲ್ಪವನ್ನು ಕುರಿತು ಬರೆಯಿರಿ ಅಂತ ಕೇಳಿದಾರ.
ಅವರ ಧರ್ಮ ಹಾಗೂ ಸಾಹಿತ್ಯ, ಕಲೆ, ವಾಸ್ತುಶಿಲ್ಪವನ್ನ ಇಲ್ಲಿ ಸವಿಸ್ತಾರವಾಗಿ ನಿಮಗೆ ಸರಳವಾದಂಥ ಉಲ್ಲೇಖದಲ್ಲಿ ಅವರನ್ನ ವಿವರಣೆ ಮಾಡಲಾಗಿದೆ. ನೀವು ಪ್ರತಿಯೊಂದು 4 ಪೇಜ್ ಅಥವಾ 4 ಪೇಜ್ ಅಂತ ಬರೀಬೇಕ್ರಿ. ಎನ್ವಲ್ದಾಗ 4 ಪೇಜ್ ಬರೀಬೇಕು. ಇಲ್ಲಿ ಇಂಪಾರ್ಟೆಂಟ್ ಕ್ವಶನ್ ಯಾವ್ದಂದ್ರ ಇದು ಸರ್ ಎಂ ವಿಶ್ವೇಶ್ವರ ಆಧುನಿಕ ಮೈಸೂರಿನ ನಿರ್ಮಾತೃ ವಿಶ್ಲೇಷಣೆ ಮಾಡ್ರಿ ಅಂತ 10 ಮಾರ್ಕ್ಸ್ ಫಿಕ್ಸ್ ಕೇಳ್ತಾನ್ರಿ. ಇದನ್ನು ಬರೆದಿಟ್ಕೋರಿ. ಇಂಪಾರ್ಟೆಂಟ್ ಕ್ವಶನ್ ಅಂದ್ರ ಇದ ಫಿಕ್ಸ್ IMP ಈಗ ಹಾಕಿಬಿಟ್ಟಿದ್ ನೋಡ್ರಿ. ನೀವು ಎಕ್ಸಾಮ್ ಬರೆದು ಬಂದ ಕಮೆಂಟ್ ಹಾಕಿರ್ಬೇಕಾದ್ರೆ ನೀವು ಎಕ್ಸಾಮ್ ಬರ್ದ ಈ ವಿಡಿಯೋ ಒಳಗೆ ನಾನು ಕೊಟ್ಟೀನಿ, ಫಿಕ್ಸ್ ಬೀಳ್ತದ. ಆರ್ ಕ್ವಶನ್ ಬೀಳ್ತಾವ, ಇಂಪಾರ್ಟೆಂಟ್ ಭಾಳ ಇರ್ತಾವ್ರಿ. ಅದಕ್ಕೆ ಚಲೋ ತಂಗ ಬರ್ರಿ. ತದನಂತರ ಇಲ್ಲಿ ಭಾಗ ಈ ಒಳಗೆ ನೋಡು, ಕಾಲಾನುಕ್ರಮದಲ್ಲಿ ಇಲ್ಲಿ 4 ಅಂಕ ಫಿಕ್ಸು. ಫಸ್ಟ್ ಒನ್ ಯಾವ್ದು ಆಗ್ತದ? ಭಾರತದ ಆರ್ಯರ ಆಗಮನ 2000 ವಿಶ್ವವಾಗಿ ಬರ್ತದ, 2000 ವಿಶ್ವವಾಗಿ ಬರ್ತದ್ರಿ. ತದನಂತರ ಮೊದಲ ಪಾಣಿಪತ್ ಕದನ ಸೆಕೆಂಡ್ 1556 ಬರ್ತದ್ರಿ. ತದನಂತರ ಬ್ರಹ್ಮ ಸಮಾಜ ಸ್ಥಾಪನೆ 1828. ಫೋರ್ತ್ ಒನ್ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ಮರುನಾಮಕರಣ ಮಾಡಿದ್ದು ಯಾವಾಗ ಅಂದ್ರ 1973ರಾಗ ಮಾಡ್ತಾರ್ರಿ. ತದನಂತರ ಇಲ್ಲಿ ಸೂಚನೆಗಳನ್ವಯ ಇವುಗಳನ್ನ ಪ್ಲೇಸ್ಗಳನ್ನ ಗುರುತಿಸಿ ಮತ್ತು ಭೂಪಟದಲ್ಲಿ ಗುರುತಿಸಿ ಅವುಗಳನ್ನ ವಿವರಣೆ ಮಾಡಬೇಕು. ನೀವು ಮಾಡ್ರಿ. 10 ಅಂಕಕ್ಕೆ ಗುರುತಿಸೋದು ಮತ್ತು ವಿವರಣೆ ಮಾಡೋದು ಎಲ್ಲನೂ ಬರ್ತದ. ತದನಂತರ ಇಲ್ಲಿ ಭಾಗ ಎಫ್ ಒಳಗೆ ಏನು ಕೂಡ ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಮಾತ್ರ 10 ಅಂಕ. ಅಕ್ಬರ್ ಜೀವನ ಮತ್ತು ಸಾಧನೆ ವಿವರಿಸಿ, ಇದು ಫಿಕ್ಸ್ ಕ್ವಶನ್. ತದನಂತರ ಇಲ್ಲಿ ಭೂಪಟದಲ್ಲಿರುವ ಮ್ಯಾಪ್ಗಳನ್ನು ಇಲ್ಲಿ ಕೊಡಲಾಗಿದೆ ನೋಡ್ರಿ, ಅವುಗಳನ್ನ ಕೊಡಲಾಗಿದೆ, ಅವುಗಳನ್ನ ನೋಡ್ರಿ, ಸರಿಯಾಗಿ ಬರೀರಿ. ಆಗ ಇಲ್ಲಿ ಮ್ಯಾಪ್ಗಳು ನೋಡ್ರಿ, ಅವನ್ನ ಏನೇನೇನು ಫೋರ್ಟ್ ಹಾಕಿರ್ತಾರೆ, ಜಲಿಯನ್ ವಾಲಾಬಾಗ್ ಆಗಿರ್ಬೋದು, ಜಲಿಯನ್ ವಾಲಾಬಾಗ, ಆಗ್ರಾ, ಪಾಟ್ಲಿಪುತ್ರ, ಬಾಂಬೆ ಅಲ್ಲಿ ಜಾಸ್ತಿ ಕೊಟ್ಟಿರ್ತಾರ. ನಿಮ್ಗೆ ಎಷ್ಟು ಐದನ್ನು ಹೇಳ್ತಾರ, ಐದನ್ನು ಗುರುತಿಸ್ರಿ ಮತ್ತು ಅವುಗಳ ಬಗ್ಗೆ ವಿವರಣೆ ಮಾಡ್ರಿ. ಆಗ ನಮ್ಮ ಚಾನಲ್ಕಿನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಆಗ ಸಬ್ಸ್ಕ್ರೈಬ್ ಮಾಡ್ರಿ, ಆಗ ಸಪೋರ್ಟ್ ಮಾಡ್ರಿ. Thank you all. ಈ ಕ್ವಶನ್ ಪೇಪರ್ PDF link ಬೇಕಾದ್ರೆ ನನ್ನ ಡಿಸ್ಕ್ರಿಪ್ಷನ್ ಲಿಂಕ್ ಒಳಗೆ ನಾನು ಫ್ರೀಯಾಗಿ ಕೊಟ್ಟಿರ್ತೀನಿ, ನೀವು ಹೋಗಿ ಡೌನ್ ಮಾಡ್ಕೋರಿ, ಆಗ ಅಭ್ಯಾಸ ಮಾಡ್ರಿ. All the best, thank you all.